ನಮಸ್ಕಾರ ಸ್ನೇಹಿತರೆ, ಹೃದಯ ತರಂಗ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ayodhya ಯ ರಾಮ ಮಂದಿರದ ಇತಿಹಾಸದಲ್ಲೇ ಐದನೇ ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತರ ದಿನ ಸುವರ್ಣಾಕ್ಷರಗಳಲ್ಲಿ ಬರೆದಿಡುವಂತಹ ದಿನ. ಆ ದಿನ ಪ್ರಧಾನಿ ನರೇಂದ್ರ ಮೋದಿ ಅವರು ರಾಮಲಲ್ಲಾನ ದೇಗುಲಕ್ಕೆ ಶಿಲಾನ್ಯಾಸ ಮಾಡಿದ ದಿನ. ಅಂದು ayodhyaಗೆ ಭೇಟಿ ನೀಡಿದ ಪ್ರಧಾನಿ ನರೇಂದ್ರ ಮೋದಿ ಅವರು ಮೊದಲಿಗೆ ಹನುಮಾನ್ ಗಢಕ್ಕೆ ಭೇಟಿ ನೀಡಿದರು. ಬಳಿಕ U P C M Yogi Adityanath, R S S ಮುಖ್ಯಸ್ಥ ಮೋಹನ್ ಭಾಗವತ್ ಸೇರಿದಂತೆ ಸುಮಾರು ನೂರ ಎಪ್ಪತ್ತೈದು ಜನ ವಿಶೇಷ ಆಹ್ವಾನಿತರ ಸಮ್ಮುಖದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರು ಶ್ರೀರಾಮ ಮಂದಿರದ ನಿರ್ಮಾಣಕ್ಕೆ ಮೊದಲ ಇಟ್ಟಿಗೆಯನ್ನ ಇಟ್ಟಿದ್ರು. ಆದ್ರೆ ಹೀಗೆ ಮೊದಲ ಇಟ್ಟಿಗೆ ಇಡುವುದು ಅಷ್ಟು ಸುಲಭದ ವಿಷಯವಾಗಿರಲಿಲ್ಲ. ಈ ಒಂದು ಇಟ್ಟಿಗೆ ಇಡಲು ಸಾವಿರದ ಐದುನೂರ ಇಪ್ಪತ್ತೆಂಟರಿಂದ ಎರಡ್ ಸಾವಿರದ ಇಪ್ಪತ್ತರವರೆಗಿನ ನಾನೂರ ತೊಂಬತ್ತೆರಡು ವರ್ಷಗಳ ಇತಿಹಾಸ ಇದೆ. ಅದರಲ್ಲಿ ಅನೇಕ ತಿರುವುಗಳೂ ಕೂಡ ಇದೆ. ಈ ayodhya ಭೂ ವಿವಾದ ಪ್ರಕರಣವು ದೇಶದಲ್ಲಿ ಸುದೀರ್ಘವಾಗಿ ನಡೆಯುತ್ತಿರುವ ಪ್ರಕರಣಗಳಲ್ಲಿ ಒಂದು ಎನಿಸಿಕೊಂಡಿದೆ. ಹಾಗಾದ್ರೆ ಈ ram janma bhoomi ಹೋರಾಟ ನಡೆದು ಬಂದ ಹಾದಿ ಹೇಗಿತ್ತು? ಐನೂರು ವರ್ಷಗಳ ಕಾಲದ ಹೋರಾಟ ಅಂತಿಮವಾಗಿ ಜಯ ಕಂಡಿದ್ದು ಹೇಗೆ? ಈ ಎಲ್ಲಾ ವಿಷಯಗಳನ್ನ ಈ ಬಾರಿಯ ವೀಕೆಂಡ್ ವಿಶೇಷದಲ್ಲಿ ನೋಡೋಣ. ಅವಧ್ ಎಂದು ಕರೆಯುವ ayodhyaಯನ್ನ ಶ್ರೀರಾಮನ ಪೂರ್ವಜ ವಿವಸ್ವಾನ್ ಅಂದ್ರೆ ಸೂರ್ಯಪುತ್ರ ವೈವಸ್ವತ್ ಮನು ಸ್ಥಾಪಿಸಿದನು ಅಂತ ಹೇಳಲಾಗುತ್ತೆ. ಇದೇ ಕಾರಣಕ್ಕೆ ಸೂರ್ಯವಂಶ ಅಂತಲೂ ಕರೆಯಲಾಗುತ್ತದೆ. ಈ ಸೂರ್ಯವಂಶದ ಆಡಳಿತ ಮಹಾಭಾರತದವರೆಗೂ ನಡೆಯಿತು. ಈ ಹಿಂದೆಯೇ ಹೇಳಿರುವಂತೆ ಭಗವಾನ್ ಶ್ರೀರಾಮನು ayodhya ನಗರದ ದಶರಥ ಮಹಾರಾಜನ ಅರಮನೆಯಲ್ಲಿ ಜನಿಸಿದವನು. ಧನ, ಧಾನ್ಯ ಮತ್ತು ರತ್ನಗಳಿಂದ ತುಂಬಿ ತುಳುಕುತ್ತಿದ್ದ ಈ ayodhyaಯನ್ನ ನೋಡುವುದೇ ಒಂದು ಸೊಬಗು. ಈ ನಗರವನ್ನ ಇನ್ನೊಂದು ನಗರಕ್ಕೆ ಹೋಲಿಸಲು ಆಗದಂತಹ ಸೌಂದರ್ಯ ಇತ್ತು. ಹೀಗಾಗಿಯೇ ಇದನ್ನ ರಾಮಾಯಣದಲ್ಲಿ ಹೋಲಿಸುವಾಗ ಮಹರ್ಷಿ ವಾಲ್ಮೀಕಿಗಳು ಇದು ಎರಡನೇ ಇಂದ್ರಲೋಕವಾಗಿತ್ತು ಅಂತ ವರ್ಣಿಸಿದ್ದಾರೆ. ಆದ್ರೆ ಶ್ರೀರಾಮನು ಸರಯೂ ನದಿಯಲ್ಲಿ ಜಲಸಮಾಧಿಯನ್ನ ತೆಗೆದುಕೊಂಡ ಬಳಿಕ ಈ ayodhya ಕೆಲಕಾಲ ನಿರ್ಜನವಾಗಿತ್ತು. ಶ್ರೀರಾಮನ ಮಗ ಕುಶರಾಜ ayodhyaಯನ್ನ ಪುನಃ ನಿರ್ಮಿಸಿದನು. ಇದರ ನಂತರ ಸೂರ್ಯವಂಶದ ಮುಂದಿನ ನಲವತ್ನಾಲ್ಕು ತಲೆಮಾರುಗಳವರೆಗೆ ಮತ್ತೆ ಈ ayodhya ಉತ್ತುಂಗದಲ್ಲಿತ್ತು. ಬಳಿಕ ಮಹಾಭಾರತದ ಯುದ್ಧದ ಬಳಿಕ ayodhya ಮತ್ತೆ ನಿರ್ಜನ ಪ್ರದೇಶವಾಯಿತು. ಇನ್ನು ಶ್ರೀರಾಮನ ಜನ್ಮಸ್ಥಳ ayodhya ಮತ್ತು ಇಲ್ಲಿ ನಿರ್ಮಿಸಲಾದ ಶ್ರೀರಾಮ ಮಂದಿರವು ಒಂದಲ್ಲ ಹಲವು ಬಾರಿ ದಾಳಿಗಳನ್ನ ಎದುರಿಸಬೇಕಾಯಿತು. ayodhyaಯನ್ನ ನಾಶ ಮಾಡಲು ಮೊಘಲರು ಅನೇಕ ಕಾರ್ಯತಂತ್ರಗಳನ್ನ ಮಾಡಿದ್ರು ಅಂತ ಇತಿಹಾಸ ಹೇಳುತ್ತೆ. ದೇವಾಲಯದಲ್ಲಿ ಬಾಬ್ರಿ ರಚನೆಯನ್ನ ಕೆತ್ತಲಾಯಿತು, ಭವ್ಯವಾದ ದೇವಾಲಯಗಳನ್ನ ಕೆಡವಲಾಯಿತು ಮತ್ತು ಮಸೀದಿಗಳನ್ನ ನಿರ್ಮಿಸಲಾಯಿತು. ಆದ್ರೆ ಭಗವಾನ್ ಶ್ರೀರಾಮನ ಜನ್ಮಸ್ಥಳವನ್ನ ಎಂದಿಗೂ ನಾಶ ಮಾಡಲು ಸಾಧ್ಯವಾಗಿಲ್ಲ. ವಾಸ್ತವವಾಗಿ ayodhya ನಗರದ ಇತಿಹಾಸವು ತ್ರೇತಾಯುಗಕ್ಕಿಂತ ಹಳೆಯದು. ಆದರೆ ಇಂದು ನಾವು ನಿಮಗೆ ಶ್ರೀರಾಮ ಜನ್ಮಭೂಮಿ ayodhya ಯ ಸುಮಾರು ಐದುನೂರು ವರ್ಷಗಳ ಇತಿಹಾಸ ಮತ್ತು ಹೋರಾಟದ ಬಗ್ಗೆ ಸಂಕ್ಷಿಪ್ತವಾಗಿ ಹೇಳಲು ಪ್ರಯತ್ನಿಸುತ್ತಿದ್ದೇವೆ. ayodhya ನಗರದ ವಿವಾದದಿಂದ ಬಾಬರಿ ಮಸೀದಿ ಧ್ವಂಸ, ರಾಮಮಂದಿರ ನಿರ್ಮಾಣ ಮತ್ತು ಉದ್ಘಾಟನೆಯವರೆಗೆ ನಡೆದು ಬಂದ ಹಾದಿ ಹೇಗಿತ್ತು ಅಂತ ನಾವಿಲ್ಲಿ ನೋಡೋಣ. ಸಾವಿರದ ಐದುನೂರ ಇಪ್ಪತ್ತೆಂಟರಲ್ಲಿ ಮೊಘಲ್ ಚಕ್ರವರ್ತಿ ಬಾಬರ್ನ ಕಮಾಂಡರ್ ಆಗಿದ್ದ ಮೀರ್ ಬಾಕಿ ವಿವಾದಿತ ಸ್ಥಳದಲ್ಲಿ ಮಸೀದಿಯನ್ನ ನಿರ್ಮಿಸಿದ. ಶ್ರೀರಾಮನ ಅಸ್ತಿತ್ವವನ್ನ ತೊಡೆದು ಹಾಕಿದ್ರೆ ಇಡೀ ಹಿಂದೂಗಳನ್ನ ತನ್ನ ತೆಕ್ಕೆಗೆ ತೆಗೆದುಕೊಳ್ಳಬಹುದು ಅಂತ ಆತ ಅಂದಾಜಿಸಿದ್ದ. ಆದ್ರೆ ಹಿಂದೂಗಳು ಜಾಗೃತರಾದ್ರು. ಈ ಬಾಬರ್ನ ಹೆಸರಿನಲ್ಲಿ ಕಟ್ಟಿಸಿರುವ ಮಸೀದಿ ರಾಮನ ಜನ್ಮಸ್ಥಳವಾಗಿದೆ ಅಂತ ಹಿಂದೂಗಳು ತಕರಾರು ತೆಗೆದ್ರು. ಸಾವಿರದ ಎಂಟುನೂರ ಹದಿಮೂರರಲ್ಲಿ ಬಾಬರಿ ಮಸೀದಿಯ ಮೇಲೆ ಮೊಟ್ಟ ಮೊದಲ ಬಾರಿಗೆ ಹಿಂದೂ ಸಂಘಟನೆಗಳು ಹಕ್ಕು ಮಂಡಿಸಿದವು. ayodhya ಯಲ್ಲಿ ರಾಮ ಮಂದಿರವನ್ನ ಕೆಡವಿ ಬಾಬರಿ ಮಸೀದಿಯನ್ನ ನಿರ್ಮಿಸಲಾಗಿದೆ ಎಂದು ಅವರು ಪ್ರತಿಪಾದಿಸಿದರು. ಸಾವಿರದ ಎಂಟುನೂರ ಐವತ್ತ್ ಮೂರರಲ್ಲಿ ಮೊದಲ ಬಾರಿಗೆ ಶ್ರೀರಾಮನ ಜನ್ಮಸ್ಥಳದ ಮೇಲೆ ಮಸೀದಿಯನ್ನ ನಿರ್ಮಿಸಿದ ಸ್ಥಳದ ಸುತ್ತಮುತ್ತಲಿನ ಅನೇಕ ಸ್ಥಳಗಳಲ್ಲಿ ಗಲಭೆಗಳು ನಡೆದವು. ಸಾವಿರದ ಎಂಟುನೂರ ಐವತ್ತ್ ಮೂರರಲ್ಲಿ ಅವಧ್ನ ನವಾಬ್ ಆಗಿದ್ದ ವಾಜಿದ್ ಅಲಿ ಶಾ ಆಳ್ವಿಕೆಯಲ್ಲಿ ಮೊದಲ ಬಾರಿಗೆ ayodhya ಯಲ್ಲಿ ಕೋಮುಗಲಭೆ ಆರಂಭವಾಯಿತು. ಇದಾದ ನಂತರವೂ ಸಾವಿರದ ಎಂಟುನೂರ ಐವತ್ತೈದರವರೆಗೂ ಎರಡೂ ಕಡೆಯವರು ಒಂದೇ ಸ್ಥಳದಲ್ಲಿ ಪೂಜೆ, ನಮಾಜ್ ಮಾಡುವುದನ್ನು ಮುಂದುವರಿಸಿದರು. ಸಾವಿರದ ಎಂಟುನೂರ ಐವತ್ತೈದರ ನಂತರ ಮುಸ್ಲಿಮರಿಗೆ ಮಸೀದಿಯನ್ನ ಪ್ರವೇಶಿಸಲು ಅವಕಾಶ ನೀಡಲಾಯಿತು. ಆದರೆ ಹಿಂದೂಗಳಿಗೆ ಪ್ರವೇಶವನ್ನ ನಿಷೇಧಿಸಲಾಯಿತು. ಅಂತಹ ಪರಿಸ್ಥಿತಿಯಲ್ಲಿ ಮಸೀದಿಯ ಮುಖ್ಯ ಗುಮ್ಮಟದಿಂದ ನೂರ ಐವತ್ತು ಅಡಿ ದೂರದಲ್ಲಿ ನಿರ್ಮಿಸಲಾದ ರಾಮ ವೇದಿಕೆಯಲ್ಲಿ ಹಿಂದೂಗಳು ಪೂಜೆ ಮಾಡಲು ಪ್ರಾರಂಭಿಸಿದರು. ಸಾವಿರದ ಎಂಟುನೂರ ಐವತ್ತೊಂಬತ್ತರಲ್ಲಿ ಬ್ರಿಟಿಷ್ ಸರ್ಕಾರ ವಿವಾದಿತ ಸ್ಥಳದಲ್ಲಿ ತಂತಿ ಬೇಲಿಯನ್ನು ಹಾಕ್ತು. ಎಪ್ಪತ್ತೆರಡು ವರ್ಷಗಳ ನಂತರ ಅಂದ್ರೆ ಸಾವಿರದ ಎಂಟುನೂರ ಹದಿಮೂರರ ನಂತರ ಈ ಪ್ರಕರಣವು ಮೊದಲ ಬಾರಿಗೆ ನ್ಯಾಯಾಲಯಕ್ಕೆ ಬಂತು. ಸಾವಿರದ ಎಂಟುನೂರ ಎಂಬತ್ತೈದರಲ್ಲಿ ಈ ವಿಷಯವನ್ನು ಮೊದಲ ಬಾರಿಗೆ ನ್ಯಾಯಾಲಯದಲ್ಲಿ ಪ್ರಸ್ತಾಪಿಸಲಾಯಿತು. ಮಹಂತ್ ರಘುಬರ್ ದಾಸ್ ಅವರು ಸಾವಿರದ ಎಂಟುನೂರ ಎಂಬತ್ತೈದರಲ್ಲಿ ರಾಮಮಂದಿರ ನಿರ್ಮಿಸಲು ಅನುಮತಿ ಕೋರಿ ಫೈಜಾಬಾದ್ನ ಜಿಲ್ಲಾ ನ್ಯಾಯಾಲಯದಲ್ಲಿ ಅರ್ಜಿ ಸಲ್ಲಿಸಿದರು. ಅದನ್ನ ಫೈಜಾಬಾದ್ ಜಿಲ್ಲಾ ನ್ಯಾಯಾಲಯ ತಿರಸ್ಕರಿಸಿತು. ಸಾವಿರದ ಒಂಬೈನೂರ ಮೂವತ್ನಾಲ್ಕರಲ್ಲಿ ಮೊದಲ ಬಾರಿಗೆ ಭಾರೀ ದಂಗೆಗಳು ಎದ್ವು. ಮುಸ್ಲಿಮರು ಮತ್ತು ಹಿಂದೂಗಳ ನಡುವೆ ಹೆಚ್ಚಿನ ಗಲಾಟೆಗಳು ಮುಂದುವರೆದವು. ಇದೇ ಸಮಯದಲ್ಲಿ ವಿವಾದಿತ ಮಸೀದಿಯ ಕೆಲ ಭಾಗಗಳನ್ನು ಒಡೆದು ಹಾಕಲಾಯಿತು. ಬಳಿಕ ಇಲ್ಲಿ ನಮಾಜ್ ಮಾಡುವುದನ್ನ ನಿಲ್ಲಿಸಲಾಯಿತು. ಇಪ್ಪತ್ಮೂರು ಡಿಸೆಂಬರ್ ಸಾವಿರದ ಒಂಬೈನೂರ ನಲವತ್ತೊಂಬತ್ತರಂದು ಮಸೀದಿಯಲ್ಲಿ ಭಗವಾನ್ ರಾಮನ ವಿಗ್ರಹಗಳು ಕಂಡುಬಂದಾಗ ayodhya ಶ್ರೀರಾಮ ಜನ್ಮಭೂಮಿಯ ನಿಜವಾದ ವಿವಾದ ಆರಂಭವಾಯಿತು. ayodhya ಯ ಮಸೀದಿಯಲ್ಲಿ ಶ್ರೀರಾಮ ಸ್ವಯಂ ಪ್ರಕಟಗೊಂಡನೆಂದು ಹೇಳಲಾಯಿತು. ಜನರು ತಂಡೋಪತಂಡವಾಗಿ ayodhya ಗೆ ಭೇಟಿ ಕೊಡಲು ಆರಂಭಿಸಿದ್ರು. ಭಗವಾನ್ ಶ್ರೀರಾಮನು ಇಲ್ಲಿ ವೈಯಕ್ತಿಕವಾಗಿ ಕಾಣಿಸಿಕೊಂಡಿದ್ದಾನೆ ಅಂತ ಹಿಂದೂಗಳು ನಂಬಿದ್ರು. ಆದರೆ ಡಿಸೆಂಬರ್ ಇಪ್ಪತ್ತೆರಡು ಮತ್ತು ಇಪ್ಪತ್ಮೂರರ ಮಧ್ಯರಾತ್ರಿ ಯಾರೋ ಕೆಲವರು ಮಸೀದಿಯ ಬೀಗಗಳನ್ನು ಒಡೆದು ಮಧ್ಯದ ಗುಮ್ಮಟದ ಕೆಳಗೆ ಭಗವಾನ್ ರಾಮನ ವಿಗ್ರಹಗಳನ್ನು ಇರಿಸಿದ್ದಾರೆ ಅಂತ ಮುಸ್ಲಿಮರು ಆರೋಪಿಸಿದರು. ಇಂತಹ ಪರಿಸ್ಥಿತಿಯಲ್ಲಿ ಯುಪಿ ಸರ್ಕಾರ ತಕ್ಷಣವೇ ಪ್ರತಿಮೆಗಳನ್ನ ಅಲ್ಲಿಂದ ತೆಗೆದುಹಾಕಲು ಆದೇಶಿಸಿತು. ಆದರೆ ಆಗ ಅಲ್ಲಿನ ಜಿಲ್ಲಾಧಿಕಾರಿಯಾಗಿದ್ದ ಕೆ ಕೆ ನಾಯರ್ ಸರ್ಕಾರದ ಆದೇಶವನ್ನ ಸ್ವೀಕರಿಸಲು ನಿರಾಕರಿಸಿದರು. ಹಾಗೆ ಮಾಡುವುದರಿಂದ ayodhya ಮತ್ತು ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಕಾನೂನು ಮತ್ತು ಸುವ್ಯವಸ್ಥೆ ಹದಗೆಡಬಹುದು ಎಂದು ಸರ್ಕಾರಕ್ಕೆ ಉತ್ತರ ಬರೆದರು. ಇದಾದ ಕೇವಲ ಏಳು ದಿನಗಳ ನಂತರ ಫೈಜಾಬಾದ್ ನ್ಯಾಯಾಲಯವು ಬಾಬರಿ ಮಸೀದಿಯನ್ನು ವಿವಾದಿತ ಭೂಮಿ ಎಂದು ಘೋಷಿಸಿ ಅದರ ಮುಖ್ಯ ಬಾಗಿಲಿಗೆ ಬೀಗ ಹಾಕಲು ಸೂಚಿಸಿತು. ಬಳಿಕ ಹಿಂದೂ ಭಕ್ತ ಗೋಪಾಲ್ ಸಿಂಗ್ ವಿಶಾರದ್ ಫೈಜಾಬಾದ್ನ ಸಿವಿಲ್ ನ್ಯಾಯಾಧೀಶರ ಮುಂದೆ ಮೊಕದ್ದಮೆಯನ್ನ ಸಲ್ಲಿಸಿದರು. ವಿಗ್ರಹಗಳಿಗೆ ಪ್ರಾರ್ಥನೆ ಸಲ್ಲಿಸಲು ಒಳಗಿನ ಅಂಗಳಕ್ಕೆ ಪ್ರವೇಶಿಸಲು ಅವಕಾಶ ನೀಡಬೇಕೆಂದು ಮನವಿ ಮಾಡಿಕೊಂಡರು. ಇದೇ ವೇಳೆ ಸುನ್ನಿ ವಕ್ಫ್ ಬೋರ್ಡ್ ಶ್ರೀರಾಮ ಪ್ರತಿಮೆ ಸ್ಥಾಪನೆಯ ವಿರುದ್ಧ ನ್ಯಾಯಾಲಯದಲ್ಲಿ ಅರ್ಜಿ ಸಲ್ಲಿಸಿತು ಮತ್ತು ಮಸೀದಿ ಸುತ್ತಮುತ್ತಲಿನ ಭೂಮಿಯ ಮೇಲೆ ತನ್ನ ಹಕ್ಕುಗಳನ್ನು ಪ್ರತಿಪಾದಿಸಿತು. ಫೆಬ್ರವರಿ ಒಂದು ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಉಮೇಶ್ ಚಂದ್ರ ಎನ್ನುವವರು ಫೈಜಾಬಾದ್ನ ಸಿವಿಲ್ ನ್ಯಾಯಾಧೀಶರ ಮುಂದೆ ಮತ್ತೆ ಒಂದು ಅರ್ಜಿ ಸಲ್ಲಿಸಿದರು. ವಿವಾದಿತ ಆಸ್ತಿಯ ಬೀಗಗಳನ್ನು ತೆಗೆಯಬೇಕು ಮತ್ತು ಸಾರ್ವಜನಿಕ ಪ್ರವೇಶಕ್ಕೆ ಅವಕಾಶ ನೀಡಬೇಕು ಎಂದು ಅರ್ಜಿಯಲ್ಲಿ ಮನವಿ ಮಾಡಿದರು. ಆ ಬಳಿಕ ಫೈಜಾಬಾದ್ ನ್ಯಾಯಾಲಯವು ಬಾಬರಿ ಮಸೀದಿಯ ಬೀಗಗಳನ್ನು ತೆರೆಯಲು ಆದೇಶಿಸಿತು. ಈ ಆದೇಶವನ್ನ ಪ್ರಶ್ನಿಸಿ ಹೈಕೋರ್ಟ್ನಲ್ಲಿ ರಿಟ್ ಅರ್ಜಿ ಸಲ್ಲಿಸಲಾಯಿತು. ಮುಂದಿನ ಆದೇಶದವರೆಗೆ ಯಥಾಸ್ಥಿತಿ ಕಾಯ್ದುಕೊಳ್ಳುವಂತೆ ಫೆಬ್ರವರಿ ಮೂರನೇ ತಾರೀಕು ಅಲಹಾಬಾದ್ ಹೈಕೋರ್ಟ್ ಸೂಚನೆ ಕೊಡ್ತು. ಇನ್ನು ಜುಲೈ ಇಪ್ಪತ್ತೊಂದು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಹೈಕೋರ್ಟ್ನ ಮುಖ್ಯ ನ್ಯಾಯಾಧೀಶರು ಮೊಕದ್ದಮೆಗಳನ್ನು ಸಾಮೂಹಿಕವಾಗಿ ವಿಚಾರಣೆ ಮಾಡಲು ತ್ರಿಸದಸ್ಯ ಪೀಠವನ್ನ ರಚಿಸಿದರು. ಅಲ್ಲದೆ ಆಗಸ್ಟ್ ಹದಿನಾಲ್ಕು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಮುಂದಿನ ಆದೇಶದವರೆಗೆ ಯಥಾಸ್ಥಿತಿ ಕಾಯ್ದುಕೊಳ್ಳುವಂತೆ ಹೈಕೋರ್ಟ್ ಮಧ್ಯಂತರ ಆದೇಶ ಕೂಡ ನೀಡಿತು.
ಮತ್ತೊಂದೆಡೆ ಹಿಂದೂ ಸಂಘಟನೆಗಳಿಂದ ಹೋರಾಟ ಮುಂದುವರಿಯಿತು. ಈ ರಾಮಮಂದಿರ ಹೋರಾಟದಲ್ಲಿ ಇಡೀ ದೇಶದ ಜನರು ಪಾಲ್ಗೊಳ್ಳುವಂತೆ ಮಾಡೋದು ಹಿಂದೂ ಸಂಘಟನೆಗಳ ಯೋಚನೆಯಾಗಿತ್ತು. ಹೀಗಾಗಿ ಒಂದು ದೊಡ್ಡ ಯೋಜನೆ ಹಾಕಿಕೊಳ್ಳಲಾಯಿತು. ಗ್ರಾಮ ಗ್ರಾಮಗಳ ಜನ ತಮ್ಮೂರಿನ ಒಂದು ಇಟ್ಟಿಗೆಯನ್ನ ಪೂಜೆ ಮಾಡಿ ayodhya ಯ ರಾಮ ಮಂದಿರದ ನಿರ್ಮಾಣಕ್ಕೆ ಕಳಿಸಿಕೊಡಬೇಕು ಅಂತ ಯೋಜನೆ ರೂಪಿಸಲಾಯಿತು. ಇದಕ್ಕೆ ಇಟ್ಟಿಗೆ ಪೂಜೆಯ ಕಾರ್ಯಕ್ರಮ ಅಂತ ಕರೆಯಲಾಯಿತು. ಪೂಜಿತ ಎಲ್ಲಾ ಇಟ್ಟಿಗೆಗಳನ್ನ ayodhya ಗೆ ತರೋದು, ಇದಕ್ಕಾಗಿ ಕರ್ನಾಟಕದಲ್ಲಿ ಎಂಟು ರಥಯಾತ್ರೆಗಳನ್ನ ನಡೆಸಲಾಯಿತು. ಕೊನೆಗೆ ಬೀದರ್ನಲ್ಲಿ ಬೃಹತ್ ಸಮಾವೇಶ ನಡೆಸಿ ಎಲ್ಲಾ ಇಟ್ಟಿಗೆಗಳನ್ನ ayodhya ಗೆ ಕಳಿಸಿಕೊಡಲಾಯಿತು. ನವೆಂಬರ್ ಒಂಬತ್ತು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಶ್ರೀರಾಮ ಮಂದಿರ ನಿರ್ಮಾಣಕ್ಕೆ ಶಿಲಾನ್ಯಾಸ ನಡೆಸುವುದಾಗಿ ವಿಶ್ವ ಹಿಂದೂ ಪರಿಷತ್ ಕರೆ ಕೊಟ್ಟಿತು. ನವೆಂಬರ್ ಒಂಬತ್ತನೇ ತಾರೀಕು ayodhya ಯಲ್ಲಿ ಜನಸಾಗರವೇ ಸೇರಿತು. ಅಂದುಕೊಂಡಂತೆ ವಿಶ್ವ ಹಿಂದೂ ಪರಿಷತ್ ತನ್ನ ಸಾವಿರಾರು ಬೆಂಬಲಿಗರೊಂದಿಗೆ ayodhya ಯಲ್ಲಿ ರಾಮಮಂದಿರ ನಿರ್ಮಾಣಕ್ಕೆ ಶಂಕುಸ್ಥಾಪನೆ ನೆರವೇರಿಸಿಯೇ ಬಿಟ್ಟಿತು. ಅದರಲ್ಲೂ ಏನು ವಿಶೇಷ ಗೊತ್ತಾ? ರಾಮಮಂದಿರ ನಿರ್ಮಾಣಕ್ಕೆ ಮೊದಲ ಇಟ್ಟಿಗೆ ಇಟ್ಟಿದ್ದು ಕಾಮೇಶ್ವರ ಚೌಪಾಲ್. ಇವರನ್ನ ಮೊದಲ ಕರಸೇವಕ ಅಂತ ಬಿರುದು ಕೊಡಲಾಯಿತು. ಈ ಮಧ್ಯೆ ವಿಎಚ್ಪಿ ಕರಸೇವಕರಿಗೆ ಕರೆ ಕೊಟ್ಟಿತು. ವಿಎಚ್ಪಿ ಕರೆ ಕೊಟ್ಟ ಕಾರಣ ಲಕ್ಷಾಂತರ ಜನರು ಇಟ್ಟಿಗೆಗಳೊಂದಿಗೆ ayodhya ಗೆ ತಲುಪಲು ಶುರು ಮಾಡಿದ್ರು. ಆದ್ರೆ ಆಗಿನ ಮುಖ್ಯಮಂತ್ರಿ ಆಗಿದ್ದ ಮುಲಾಯಂ ಸಿಂಗ್ ಅವರು ಕರಸೇವೆಯನ್ನ ಮಾಡಲು ಬಿಡೋದಿಲ್ಲ ಅಂತ ಹೇಳಿದ್ರು. ಉತ್ತರ ಪ್ರದೇಶಕ್ಕೆ ಬರುತ್ತಿದ್ದ ಎಲ್ಲಾ ಕರಸೇವಕರನ್ನ ಹಿಡಿದು ಜೈಲಿಗೆ ತಳ್ಳಲು ಶುರು ಮಾಡಿದ್ರು. ಯಾರು ಉತ್ತರ ಪ್ರದೇಶಕ್ಕೆ ಬರುತ್ತಾರಾ ಅವರನ್ನ ಅಲ್ಲೇ ಹಿಡಿದು ಶಾಲೆಗೋ ಇನ್ಯಾವುದೋ ಸರ್ಕಾರಿ ಕಟ್ಟಡದಲ್ಲೋ ಬಂದಿಯಾಗಿಸಲು ಶುರು ಮಾಡಿದ್ರು. ಇಡೀ uttar pradesh ಜೈಲಿನಂತಾಗಿತ್ತು. ಲಕ್ಷಾಂತರ ಜನರು ಬಂಧಿಸಲ್ಪಟ್ಟಿದ್ರು. ಈ ವಿಷಯ ಗೊತ್ತಾಗುತ್ತಿದ್ದಂತೆ ಜನರು ಕೂಡ ಸರ್ಕಾರವನ್ನ ಯಾಮರಿಸಿದ್ರು. ದಕ್ಷಿಣ ಭಾರತದಿಂದ ಬರುತ್ತಿದ್ದ ಜನ ಮಧ್ಯಪ್ರದೇಶದಲ್ಲಿ ಇಳಿದ್ರು. ಮತ್ತೊಂದ್ ಕಡೆಯಿಂದ ಬರುತ್ತಿದ್ದ ಕೆಲವು ಜನ ಬಿಹಾರದಲ್ಲೇ ಇಳಿದುಕೊಂಡ್ರು. ಹಗಲಿನಲ್ಲಿ ಅಡಗಿಕೊಂಡು ಕೂತು ರಾತ್ರಿ ಹೊತ್ತು ಪ್ರಯಾಣ ಮಾಡುತ್ತಾ ಅಕ್ಟೋಬರ್ ಕೊನೆಯ ಹೊತ್ತಿಗೆ ಸಾವಿರಾರು ಸಂಖ್ಯೆಯಲ್ಲಿ ಜನ ayodhya ಯನ್ನ ತಲುಪಿದ್ರು. ಇನ್ನು ಸಾವಿರದ ಒಂಬೈನೂರ ತೊಂಬತ್ತರ ನವೆಂಬರ್ ಎರಡರಂದು ಮತ್ತೊಂದು ಪ್ರಮುಖ ಘಟನೆ ನಡೆದು ಹೋಯಿತು. ಇದ್ದಕ್ಕಿದ್ದ ಹಾಗೆ ನೂರಾರು ಕಾರ್ಯಕರ್ತರು ಒಂದು ಟ್ರಕ್ ಮೂಲಕ ayodhya ಯ ಮಸೀದಿಯ ಗುಂಬಜ್ ಕಡೆಗೆ ನುಗ್ಗಿ ಬಂದರು. ನೋಡ ನೋಡುತ್ತಿದ್ದಂತೆ ಕರಸೇವಕರು ಗುಂಬಜ್ ಮೇಲೆ ಏರಿದ್ರು, ಧ್ವಜ ಹಾರಿಸಿದ್ರು. ಕರಸೇವೆ ಯಶಸ್ವಿಯಾಯಿತು. ಆದ್ರೆ ಇದರಿಂದ ಕೆರಳಿದ ಮುಲಾಯಂ ಸಿಂಗ್ ಸರ್ಕಾರ ಗೋಲಿಬಾರ್ ನಡೆಸಿತು. ಇದರಲ್ಲಿ ಕೋಲ್ಕತ್ತಾ ಮೂಲದ ಕೊಠಾರಿ ಸಹೋದರರು ಮತ್ತು ayodhya ಯ ಐವರು ಕರಸೇವಕರು ಸೇರಿದಂತೆ ಅನೇಕರು ಕೊಲ್ಲಲ್ಪಟ್ಟರು. ಅದಲ್ಲದೆ ಸಾಧು ಸಂತರನ್ನ ಚೀಲದಲ್ಲಿ ತುಂಬಿ ಸರಯೂ ನದಿಯಲ್ಲಿ ಎಸೆಯಲಾಯಿತು ಅಂತ ವಿಎಚ್ಪಿ ಆರೋಪಿಸಿತು. ಇದಾದ ಬಳಿಕ ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಮುಲಾಯಂ ಸಿಂಗ್ ಸರ್ಕಾರ ಬಿದ್ದು ಕಲ್ಯಾಣ್ ಸಿಂಗ್ ಸರ್ಕಾರ ಬಂತು. ಡಿಸೆಂಬರ್ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಕರಸೇವೆಗೆ ಬನ್ನಿ ಅಂತ ವಿಎಚ್ಪಿ ಮತ್ತೊಮ್ಮೆ ಕರೆ ಕೊಟ್ಟಿತು. ಎಲ್ಲರೂ ಮತ್ತೆ ayodhya ಗೆ ಬಂದರು. ಬಾಬರಿ ಧ್ವಂಸ ಎಂದು ಕರೆಯಲ್ಪಡುವ ayodhya ಪ್ರಕರಣದ ಅತಿ ದೊಡ್ಡ ಘಟನೆಯು ಡಿಸೆಂಬರ್ ಆರು ಸಾವಿರದ ಒಂಬೈನೂರ ತೊಂಬತ್ತೆರಡರಂದು ಸಂಭವಿಸಿತು. ಸಾವಿರಾರು ಕರಸೇವಕರು ayodhya ತಲುಪಿ ಬಾಬರಿ ಮಸೀದಿಯನ್ನ ಕೆಡವಿ ಹಾಕಿದ್ರು. ಬಳಿಕ ಕಲ್ಯಾಣ್ ಸಿಂಗ್ ಸ್ವಯಂ ಆಗಿ ರಾಜೀನಾಮೆ ಕೊಡಬೇಕಾಯಿತು. ಇದಾದ ಹತ್ತು ವರ್ಷಗಳ ನಂತರ ಅಂದ್ರೆ ಎರಡು ಸಾವಿರದ ಎರಡರಿಂದ ಅಲಹಾಬಾದ್ ಹೈಕೋರ್ಟ್ ವಿವಾದಿತ ರಚನೆಯನ್ನ ಹೊಂದಿರುವ ಭೂಮಿಯ ಮಾಲೀಕತ್ವದ ಹಕ್ಕುಗಳ ಕುರಿತು ಸಲ್ಲಿಸಲಾದ ಅರ್ಜಿಯ ವಿಚಾರಣೆಯನ್ನ ಪ್ರಾರಂಭ ಮಾಡ್ತು. ಬಳಿಕ ಎರಡ್ ಸಾವಿರದ ಹತ್ತರಲ್ಲಿ ತೀರ್ಪು ನೀಡಿತು. ಎರಡು ಅನುಪಾತ ಮೂರರಂತೆ ಅಲಹಾಬಾದ್ ಹೈಕೋರ್ಟ್ ತನ್ನ ತೀರ್ಪನ್ನ ನೀಡಿತ್ತು. ವಿವಾದಿತ ಸ್ಥಳವನ್ನ ಸುನ್ನಿ ವಕ್ಫ್ ಬೋರ್ಡ್, ನಿರ್ಮೋಹಿ ಅಖಾರ ಮತ್ತು ರಾಮ್ಲಲ್ಲಾ ನಡುವೆ ಸಮಾನವಾಗಿ ಮೂರು ಭಾಗಗಳಾಗಿ ವಿಂಗಡಿಸಿತು. ಅದನ್ನ ಒಪ್ಪದ ಹಿಂದೂಪರ ಸಂಘಟನೆಗಳು ಸುಪ್ರೀಂ ಕೋರ್ಟ್ಗೆ ಅರ್ಜಿ ಸಲ್ಲಿಸಿದವು. ಸುಪ್ರೀಂ ಕೋರ್ಟ್ ಎರಡ್ ಸಾವಿರದ ಹದಿನೆಂಟರಲ್ಲಿ ಈ ವಿವಾದಕ್ಕೆ ಸಂಬಂಧಿಸಿದ ಎಲ್ಲ ಅರ್ಜಿಗಳ ವಿಚಾರಣೆಯನ್ನ ಪ್ರಾರಂಭ ಮಾಡ್ತು. ಆಗಸ್ಟ್ ಆರು ಎರಡ್ ಸಾವಿರದ ಹತ್ತೊಂಬತ್ತರಿಂದ ಈ ವಿವಾದವನ್ನ ಸತತ ನಲವತ್ತು ದಿನಗಳವರೆಗೆ ಸುಪ್ರೀಂ ಕೋರ್ಟ್ ವಿಚಾರಣೆ ನಡೆಸಿತು. ಅಕ್ಟೋಬರ್ ಹದಿನಾರು ಎರಡ್ ಸಾವಿರದ ಹತ್ತೊಂಬತ್ತರಂದು ಹಿಂದೂ ಮುಸ್ಲಿಂ ಕಡೆಯ ವಾದಗಳನ್ನ ಆಲಿಸಿದ ನಂತರ ಐವರು ಸದಸ್ಯರ ಸಾಂವಿಧಾನಿಕ ಪೀಠವು ತನ್ನ ನಿರ್ಧಾರವನ್ನ ಕಾಯ್ದಿರಿಸಿತು. ಕೊನೆಗೆ ಎರಡ್ ಸಾವಿರದ ಹತ್ತೊಂಬತ್ತರ ನವೆಂಬರ್ ಒಂಬತ್ತರಂದು ayodhya ಪ್ರಕರಣದಲ್ಲಿ ಐತಿಹಾಸಿಕ ತೀರ್ಪು ನೀಡಿದ್ದ ಸುಪ್ರೀಂ ಕೋರ್ಟ್ ಶ್ರೀರಾಮ ಮಂದಿರ ರಾಮನಿಗೆ ಸೇರಿದ್ದು ಅಂತ ಘೋಷಣೆ ಮಾಡಿತು. ಜೊತೆಗೆ ರಾಮ ಮಂದಿರ ನಿರ್ಮಾಣಕ್ಕೆ ಟ್ರಸ್ಟ್ ರಚಿಸುವಂತೆ ನಿರ್ದೇಶನ ನೀಡಿತ್ತು. ಇದಕ್ಕಾಗಿ ಮೂರು ತಿಂಗಳ ಗಡುವನ್ನು ಕೂಡ ವಿಧಿಸಿತ್ತು. ಪ್ರಸ್ತುತ ಮಹಾಂತ ನೃತ್ಯ ಗೋಪಾಲ್ ದಾಸ್ ಅವರು ಟ್ರಸ್ಟ್ನ ಅಧ್ಯಕ್ಷರಾಗಿದ್ದು, ಒಟ್ಟು ಹದಿನೈದು ಸದಸ್ಯರನ್ನ ಇದು ಒಳಗೊಂಡಿದೆ. ಇದರಲ್ಲಿ ಕರ್ನಾಟಕದ ಉಡುಪಿ ಪೇಜಾವರ ಮಠದ ವಿಶ್ವಪ್ರಸನ್ನ ತೀರ್ಥ ಶ್ರೀಗಳು ಸಹ ಸದಸ್ಯರಾಗಿದ್ದಾರೆ. ಅದರಂತೆ ಆಗಸ್ಟ್ ಐದು ಎರಡ್ ಸಾವಿರದ ಇಪ್ಪತ್ತರಲ್ಲಿ ರಾಮ ಮಂದಿರಕ್ಕೆ ಶಿಲಾನ್ಯಾಸ ನಡೆದು ಇದೀಗ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜನವರಿ ಇಪ್ಪತ್ತೆರಡರಂದು ರಾಮ ಮಂದಿರ ಲೋಕಾರ್ಪಣೆಗೊಳ್ಳಲಿದೆ. ಹೀಗೆ ಐನೂರು ವರ್ಷಗಳ ಹೋರಾಟದ ಬಳಿಕ ಕೊನೆಗೂ ಶ್ರೀರಾಮ ತನ್ನ ಮನೆ ಸೇರುತ್ತಿದ್ದಾನೆ. ಈ ಯುಗ ಯುಗಗಳ ಸಾಕ್ಷಿಯನ್ನ ನಾವು ಕಣ್ಣಾರೆ ನೋಡುತ್ತಿರುವುದು ನಮ್ಮ ಸೌಭಾಗ್ಯವೇ ಸರಿ. ಇದಿಷ್ಟು ರಾಮ ಜನ್ಮಭೂಮಿ ಹೋರಾಟದ ಬಗ್ಗೆ ಒಂದಿಷ್ಟು ಮಾಹಿತಿ. ಮುಂದಿನ ವಾರ ವೀಕೆಂಡ್ ವಿಶೇಷದಲ್ಲಿ ಮತ್ತೊಂದಿಷ್ಟು ಮಾಹಿತಿ ಜೊತೆ ಸಿಗೋಣ. ಈವರೆಗೆ ಹೃದಯ ತರಂಗ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡೋದಕ್ಕೆ ಮರಿಬೇಡಿ. ಧನ್ಯವಾದ.